ನಮಸ್ತೆ ವೀಕ್ಷಕರೇ, Sona gombe_maneಗೆ ಸ್ವಾಗತ. ಇವತ್ತು ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ನಾವು ಕೂಡ್ಲಿಗೆ ಹೋಗಿದ್ವಿ. ಕೂಡ್ಲಿ ಶಿವಮೊಗ್ಗದಿಂದ ಹದಿನೇಳರಿಂದ ಹದಿನೆಂಟು ಕಿಲೋಮೀಟರ್ ದೂರ ಆಗತ್ತೆ. ಕೂಡ್ಲಿ ದೇವಸ್ಥಾನಕ್ಕೆ ಹೋಗೋಷ್ಟೊತ್ತಿಗೆ ಆಚೆ ಈಚೆ ಹಸಿರು ತೋಟಗಳಿದಾವೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ, ತುಂಬ ತಣ್ಣಗಿದೆ, ತಂಪಾಗಿದೆ, ತುಂಬ ಚೆನ್ನಾಗಿದೆ ವೀಕ್ಷಕರೇ. ಇಲ್ಲಿ ನೋಡಿ ಎಷ್ಟೊಂದು ಕಾರುಗಳು, ಎಷ್ಟೊಂದು ಬೈಕುಗಳು ಬಂದಿದೆ ಅಂತೇಳಿ, ಅಂದರೆ ಪೂಜೆ ಮಾಡಲಿಕ್ಕೋಸ್ಕರ ಇಲ್ಲಿ ಇವತ್ತು ಅಮಾವಾಸ್ಯೆ ತರ್ಪಣ ಬಿಡೋಕ್ಕೆ ಅಂತೇಳಿ ಎಲ್ಲಿಂದ ತುಂಬ ತುಂಬ ದೂರದ ಊರಿಂದೆಲ್ಲ ಬಂದು ಇಲ್ಲಿ ತರ್ಪಣ ಬಿಟ್ಟು ಹೋಗ್ತಾರೆ. ಇಲ್ಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತೇಳಿ ಭಟ್ರು ಎಲ್ಲರಿಗೂ ತರ್ಪಣ ಬಿಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ಎಷ್ಟೊಂದು ಜನ ಇಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ ನೋಡಿ. ನಾವು ಹೊಳೆ ಹತ್ರ ಹೋದ್ವಿ. ಅಲ್ಲಿ ನಮ್ಮನೆಯವ್ರು ಸ್ನಾನ ಮಾಡಿದರು, ಮತ್ತು ಭಟ್ರಿಗೆ ಹತ್ರ ಮಾತಾಡಿ ಪೂಜೆ ಕೂತ್ಕೊಂಡ್ರು. ಪೂಜೆ ಎಲ್ಲ ಮಾಡಿ ಆಯಿತು, ತರ್ಪಣ ಎಲ್ಲ ಬಿಟ್ಟಾಯಿತು. ಆಮೇಲೆ ಮೂರು ಸರಿ ಮುಳುಗಿ ಏಳಬೇಕು, ಅದಾದಮೇಲೆ ಅದು ಮುಗೀತು ಅಂತೇಳಿ ಪೂಜೆ ಪೂಜೆ ಆಯಿತು, ದಕ್ಷಿಣೆ ಎಲ್ಲ ಕೊಟ್ಟಾಯಿತು ಭಟ್ರಿಗೆ. ಮತ್ತು ನಾವು ಹೊರಟ್ವಿ, ದೇವಸ್ಥಾನಕ್ಕೆ ಹೋದ್ವಿ ಸೀದಾ. ಚಿಂತಾಮಣಿ ನರಸಿಂಹಸ್ವಾಮಿ ದೇವಸ್ಥಾನ ಇದು. ಅದರ ಪಕ್ಕದಲ್ಲೇ ಇನ್ನೊಂದು ಗುಡಿ ಇದೆ, ಅಲ್ಲಿ ಗಣೇಶ ಮತ್ತು ಶಿವ ಮತ್ತು ಅಮ್ಮನವರದು ಗುಡಿ ಇದೆ. ಇಲ್ಲಿ ಹೊರಗಡೆ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನಕ್ಕೆ ಮೂರು ಶತಮಾನವಾಗಿದೆಯಂತೆ. ಹಾಗೆ ಅಲ್ಲೆಲ್ಲ ನೋಡಿಕೊಂಡು ಹೊರ ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಆದರೆ ವೀಕ್ಷಕರೇ, ಇವತ್ತೊಂದು ತುಂಬ ನೋವಿನ ಸಂಗತಿಯಲ್ಲಿ ನಡೀತು ದೇವಸ್ಥಾನದಲ್ಲಿ. ತುಂಬ ಅಂದರೆ ತುಂಬ ಬೇಜಾರಾಯಿತು ವೀಕ್ಷಕರೇ. ಅದೇನಂದರೆ, ನಾವು ದೇವಸ್ಥಾನಕ್ಕೆ ಹೋದ್ವಲ್ಲ, ಅಲ್ಲಿಗೆ ಹೊಳೆ ಹತ್ರ ಹೋಗ್ತಿದ್ದಂಗೆ ತುಂಬ ಜನ ಕೂಗಾಡ್ತಾ ಇದ್ರು. ನಾವು ಯಾಕೆ ಏನಾಯ್ತು ಅಂತ ಕೇಳಿದ್ವಿ. ಅದಕ್ಕೆ ಅಲ್ಲಿದ್ದವರೆಲ್ಲ ಹೇಳಿದ್ರು, ಒಂದು ಹುಡುಗ ನೀರೊಳಗೆ ಮುಳುಗ್ ಹೋಗ್ಬಿಟ್ಟ ಅಂತ ಹೇಳಿ. ನಾವು ಹೋಗ್ತಿದ್ದವಾಗ ಅಷ್ಟೇನೆ ಅವ್ನು ಮುಳುಗಿದ್ದು ವೀಕ್ಷಕರೇ. ತುಂಬ ಬೇಜಾರಾಯಿತು. ಸುಳಿಲಿ ಸಿಕ್ಬಿಟ್ಟಿದ್ದ ಪಾಪ ಅವನು. ಅವನಿಗೆ ಹನ್ನೆರಡು ವರ್ಷ ಅಂತೆ. ಅವರಮ್ಮ ಅಂತೂ ತುಂಬಾ ಅಳ್ತಾ ಇದ್ರು, ತುಂಬಾ ಇದು ಮಾಡ್ತಾಯಿದ್ರು, ಅವ್ರ ಇಡೀ ಫ್ಯಾಮಿಲಿನೇ. ತುಂಬ ಬೇಜಾರಾಯಿತು ವೀಕ್ಷಕರೇ. ಆ ಹುಡುಗನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ.